ಏನೇ ಚಲ್ಚವ್ವ, ಈ ಕಡೆ ಉಲ್ಮೇದೆ ಹತ್ರ ಹೋಗಿ ಬರ್ತಿರಂಗಿದೆ, ಎಲ್ಲೋಗಿದೆ? ಎಲ್ಲ ಹೋಗಿರಂಗಿದೆ ಏಟೋತುವೆ? ನಾನೆಲ್ಲೋಲಕ್ಕ, ಇಲ್ಲೇ ಹೊರಕ್ಕೆ ಹೋಗಿದೆ ಕಣ. ಹ್ಞೂ, ಒಂಚೂರು ಉಲ್ಮೇದೆ ಹತ್ರ ಏನೋ ಕೆಲ್ಸ ಇತ್ತು, ಅವೆಲ್ಲ ಎತ್ತಕ್ಕೆ ಬರುಮಂತೆ ಅನ್ಕೊಂಡು ಹೋಗಿದೆ. ಸೊತ್ತ ಸುರುಕ್ಲಾಗ್ಬಿಡ್ತಾವಲ್ಲಕ್ಕ, ಅದಕ್ಕೆ ಉಲ್ಮೇದೆ ಹತ್ರ ಹೋಗಿದೆ ಅಷ್ಟೇ. ಅಲ್ಲ ಕಣಕ್ಕ, ನೇಹ ಸುಂದ್ರನ್ ಮಡಿಕಂದ್ರೆ ವಿಚಾರ ಗೊತ್ತೈತೆ? ಹಾಂ, ಹೆಂಗಾಗೈತೆ ನೋಡ. ಯಪ್ಪ ಯಪ್ಪ ಯಪ್ಪ, ಸುಂದ್ರ ಅದಕ್ಕೆ ಎಲ್ಲ ಗೌಡ್ರ ಮನೆ ಕೊಡ್ಸಿರೋದು ಅವನ್ಗ. ಬಾರಿ ಛತ್ರಿ ಬಿಲ್ಲಿ ಅವನೇ ಬಿಡ ಗೌಡ. ಹಾಂ, ಈಗಿನ ಗೌಡ. ಅಲ್ಲ ಕಣೆ, ನಮ್ಗೆ ಯಾಕೆ ಮಂದಿ ಮನೆ ವಿಚಾರ? ಸುಮ್ಕಿರೆ. ಹ್ಞೂ, ನೇಹ ಪಾಪ ಬಾರಿ ಒಳ್ಳೆ ಹುಡುಗಿ, ಹಂಗೆಲ್ಲ ಕೆಟ್ಟಾಗ ಅಬ್ಬಿಸ್ಕೊ ಬರ್ಬೇಡ್ವೆ, ಸುಮ್ಕಿರೆ. ಯಾಕೆ ಬೇಕು ನಮಗೆ? ಅಲ್ಲ ಕಣಕ್ಕ, ಅಕ್ಕಪಕ್ಕದವ್ರು ಅಂದ್ರೆ ಗೊತ್ತಿರ್ಬೇಕಲ್ಲ, ಸುಂದ್ರಂಗೂ ಅವಳಿಗೂ ಸಂಬಂಧ ಐತಿ, ಅದಕ್ಕೆ ಊರ್ ಮಂದಿ ಎಲ್ಲ ಮಾತಾಡ್ತಾರೆ. ನಿನಗೆ ಗೊತ್ತಿಲ್ಲ ಏನ? ಹ್ಞೂ, ಗೊತ್ತಾದ್ರೆ ಹೆಂಗಿರುತ್ತೆ ಗೊತ್ತಾ? ಅಬ್ಬೋ, ಅವ್ನು ಸುಂದ್ರಂಗ ಅದಕ್ಕೆ ಮೊನ್ನೆ ಮಕ್ಕೊಡ್ದಂಗ ನೀನಿ. ಹಾಂ, ನಿನಗೂ ಅವಳಿಗೂ ಸಂಬಂಧ ಐತೆ ಅಂತೇಳಿ ಕೆಮ್ಮೆ ಇಲ್ಲ, ಅವನು ಮಾತಾಡಲೇ ಇಲ್ಲ ನನ್ನ ಜೊತೆ, ಗೊತ್ತೇನಾ?
ಅದೇನೋ ಅಂತಾರಲ್ಲ, ತಂದೆ ಅರ್ಧ ಊರು ಬಾಗ್ಲಾಗೈತಂತ ಮಂದಿ ಮಾತಾಡ್ಕೊಂಡು ನಿಂತಿರ್ತಾರಂತೆ ಮಂದಿ. ಹ್ಮ್, ಬೇಸ್ ಮಾತಾಡ್ತೀಯ ಚಲ್ಚವ್ವ ನೀನು.
ಅಯ್ಯಯ್ಯೋ, ಈ ಬಡ್ಡಿ ಮಗ ಯಾವಾಗ ಎಂಟ್ರಿ ಕೊಟ್ಟನಪ್ಪ? ಇವನು ಬಂದೆ. ಅಯ್ಯೋ ಭಗವಂತ, ಏನು ಮಾಡೋದು? ಹೆಂಗ ಎಸ್ಕೇಪ್ ಆಗೋದು? ಇವಾಗ ತಗ್ಲಕ್ಕಣ್ಣಲ್ಲಪ್ಪ. ಅಯ್ಯೋ, ಯಾವ ಕಡೆಯಿಂದ ಬಂದೆ ಇವನು? ಸುಂದ್ರ, ನೀನೇ ಅಲ್ಲ? ಯಾವಾಗ ಬರಕ್ ಹೋಗಿದ್ದಲ್ಲ? ಯಾವಾಗ ಬಂದೆ ನೀನು ಈ ಇಲ್ಲಿಗೆ?
ನಂದ ಗುಣಗಾನ ಮಾಡ್ತಿದ್ದಲ್ಲ, ಅವಾಗ್ಲೇ ಬಂದೆ. ಹ್ಞೂ, ಇವ ಸುಂದರ ಹಂಗ ಹಿಂಗ ಅಂತ ಹೇಳಿ ಗುಣಗಾನ ಮಾಡ್ತಿದ್ದಲ್ಲಕ್ಕ, ಅವಾಗ್ಲೇ ಬಂದೆ. ಹ್ಞೂ, ಏನೇನೋ ಮಾತಾಡ್ತಿದ್ದಲ್ಲ, ಮಾತಾಡ್ಬೇಕಿತ್ತು ಇನ್ನ ಒಂಚೂರು, ಇನ್ನ ಏನೇನಾರು ಹೇಳ್ಬೇಕಿತ್ತು, ಮಾತಾಡ್ಬೇಕಿತ್ತು.
ಮುಂದೆನೇ ಹೇಳ್ತೀನಿ ಕಲ್ಲ, ಮುಂದೆನೇ ಹೇಳ್ತೀನಿ. ಹಾಂ, ಅದೇನು ಮಾಡ್ಕಂತಿ ಮಾಡ್ಕ, ಮುಂದೆನೇ ಹೇಳ್ತೀನಿ. ನಿನ್ಗೂ ನೇಹಂಗೂ ಸಂಬಂಧ ಐತಿ, ಸಂಬಂಧ ಐತಿ, ನನಗೆ ಗೊತ್ತೈತಿ. ಹಾಂ, ಊರ್ ಮಂದಿಗೆಲ್ಲ ಹೇಳ್ಕೊಂಬರ್ತೀನಿ, ನೋಡ್ತಿರು.
ಹೌದಲ್ಲ, ನನಗೂ ಆಕಿಗೂ ಸಂಬಂಧ ಐತಲ್ಲ, ಇರು ನನ್ನ ನೆಂಟ್ರು ಹೋಗ್ತೀನಿ, ನಾನು ಅವಳು ಮಾತಾಡ್ತೀನಿ. ಈಗ ಉಲ್ಮೆದೆ ತಕ್ಕ ಯಾರೋ ಇದ್ರು ಕಣ, ನಾನು ನನ್ನ ನೆಂಟ್ರು ಎಲ್ಲರೂ ನೋಡ್ದು, ಒಂದ್ ಐದಾರು ಮಂದಿನೇ ಇದ್ರು. ಉಲ್ಮೆದೆ ತವ ಹೆಂಗಿತ್ತು ಗೊತ್ತಾ ಚೆಲುವಮ್ಮ?
ಅಯ್ಯಯ್ಯೋ, ಉಲ್ಮೆದಿತ್ತವ! ನಾನು ಗೌಡ್ರಿದ್ದ ಜಾಗಕ್ಕೆ ಇವರೆಲ್ಲ ಬಂದಿದ್ರ? ಒಂದು ಐದಾರು ಮಂದಿ ಬಂದಿದ್ರ? ಯಾರ್ಯಾರು ಬಂದಿದ್ರಪ್ಪ? ಯಾರ್ಯಾರು ಗೊತ್ತಾಯ್ತು? ಅಯ್ಯೋ ಭಗವಂತ, ಸುಮ್ಕ ಇರಬಾರ್ದಿತ್ತೆ ನಾನು. ಇಂಥ ಪರಿಸ್ಥಿತಿ ಯಾಕೆ ನನಗೆ? ಏನೆಲ್ಲ ಹೇಳಕತ್ತಿ ಸುಂದ್ರ? ಉಲ್ಮೆದಿದೆ ಏನಲ್ಲ? ಯಾರು ಹೋಗಿದ್ರಲ್ಲ ಉಲ್ಮೆದೆ ತಕ? ಈಗ ನೋಡಿದ್ರೆ ಚಲ್ಚವನ ಉಲ್ಮೆದೆ ತಕ ಹೋಗಿನಿ ಅಂತಂದ್ಲು. ಈಗ ತಾನೇ ಅಂದ್ಕಲ್ಲ, ಏನೋ ಕೆಲ್ಸ ಇತ್ತು ಅಂತೇಳಿ. ಯಾರೆಲ್ಲ ಉಲ್ಮೆದೆ ತಕ ಹೋಗಿದ್ದವರು? ಅಲ್ಲ ಕಣೆ ಕರಿಮಾರಿ, ಹಾ, ಮನ್ಯಾಗ ಅಡುಗೆ ಮಾಡ್ದಂಗ ಏನು ಬಿದ್ ಬಿದ್ ಸುತ್ಕೊಂಡು ನಿಂತಿ? ರೊಟ್ಟಿಗೆ ಯಾರು ರೊಟ್ಟಿ ಮಾಡಾಕ್ತಾರ, ಅಡುಗೆ ಮಾಡಾಕ್ತಾರ, ಅನ್ನ ಮಾಡಾಕ್ತಾರ? ಮೂರ್ ಮೂರು ಸುತ್ತ ಸುತ್ಕೊಂಡು ನಿಂತ್ಕೊಂಡ್ರೆ ಯಾರೇ ಮಾಡ್ತಾರ? ಎಲ್ಲ ಹೋಗಿದೆ ಆದ್ರಗಿತ್ತಿ? ಅದು ಅದು ಅಕ್ಕ ಅಕ್ಕ, ನಾನು ನಾನು ಇಲ್ಲೇ ಉಲ್ಮೆದೆ ಹತ್ರ ಹೋಗಿದ್ದೆ ಕಣಕ್ಕ. ಅದೇನೋ ಒಂಚೂರು ಅವು ಬಂದ್ಬಿಡ್ತವೆ ಅಂದ್ಬಿಟ್ಟು ಉಲ್ಮೆದೆ ಎಲ್ಲ ಸೈಡಕ್ಕಾಕಿ ಎತ್ತಾಕಿ ಮುಚ್ಚಿ ಬರುಮ ಅಂತ ಹೋಗಿದೆ. ಯಾಕೋ ದ್ವಾಬೆ ಆದಂಗೆ ಆಗ್ಬಿಟ್ಟಿದ್ದು, ಅದಕ್ಕೆ ಹೋಗಿದ್ವಕ್ಕ. ಯಾಕಕ್ಕ, ಏನು ಹುಡುಕ್ತಿದ್ದೆ ನೀನು? ಯಾಕೆ ಜಲ್ಜವ ಇಷ್ಟೊಂದು ಎದ್ರಕೊಂಡು ಮಾತಾಡಕತ್ತಿ? ಏನೈತೆ ಈಟೊಂದು ಎದ್ರಕತ್ತಿದ್ಯಲ್ಲೇ? ಅಂಥದ್ದೇನೈತೆ ಹಿಂಗೆ ಎದ್ರುಕೊಳ್ಳೋದು? ನಾನು ನೋಡೇ ಇಲ್ಲವ ನೀನು ಎದ್ರುಕೊಳ್ಳೋದು. ಹಾಂ, ದಬ್ಬಾಯಿಸ್ ಮಾತಾಡ್ತಿದ್ದೆ, ಇವತ್ತು ಯಾಕೆ ಎದ್ರುಕಂತಿದ್ದಿ? ಚ ಚೆಲುವಮ್ಮ, ನಾನು ಯಾಕೆ ಎದ್ರುಕೊಳ್ಳಿ? ಎದ್ರುಕೊಳ್ಳುವಂಥದ್ದು ಏನಾಗೈತೆ ಹೇಳು? ನನಗೆ ಯಾವ ಎದ್ರಕೆನೇ ಇಲ್ಲ, ಏನೂ ಇಲ್ಲ. ನಾನು ಯಾಕೆ ಎದ್ರುಕೊಳ್ಳಿ? ಇದೊಳೆ ಚಂದ ಐತು ಕಣ, ನಾನು ಎದ್ರುಕೊಳ್ಳಲ್ಲ ಕಣಕ್ಕ, ಎದ್ರುಕೊಳ್ಳಲ್ಲ. ಅಲ್ಲ ಕಣೆ, ನೀನೇನೋ ಎದ್ರುಕೊಳಕಿಲ್ಲ ಅಂತಿದ್ಯಾ? ನಿಮ್ಮ ಮಗ ನೋಡಿದ್ರೆ ಮೈಯಾಗೆಲ್ಲ ಬೆವ್ರು ಬರ್ತೈತಲ್ಲೇ, ಯಾಕೆ? ಹಿಂದೆ ನೋಡಿದ್ರೆ ಸುಂದರ ನಗಿಯಕತ್ತಾನ, ಅವನೇನೋ ಹೇಳಕತ್ತಿದ್ದ, ಏನೋ ಕಬ್ಬನ್ಗ ಇದ್ರದು ಕಬ್ಬನ್ಗದೇನದ ಬರುತ್ತ ನೋಡ, ಯಾವುದೋ ಉಲ್ಮೇದೆ ಕತೆ ಅಂತೇಳಿ. ನೀನು ನೋಡಿದ್ರೆ ಇಷ್ಟೊಂದು ಬೆವರ್ತಿದ್ದಿಲ್ಲ, ಏನೇ?
ಏನಲ್ಲ ಸುಂದ್ರ ಹುಲ್ ಮೇಲೆ ಕತೆ ಅಂದ್ರ ಯಾರೇನ್ ಮಾಡಿದ್ರಲ್ಲ? ನಿಂಗೇನೋ ಗೊತ್ತೈತಿ, ಗೊತ್ತಿಲ್ದಂಗೆ ನಿನ್ನ ಹಿಂಗೆ ಹೇಳಕ್ಕಿಲ್ಲ. ಏನಲ್ಲ, ಏನೈತಲ್ಲ?
ಹುಲ್ಮೇದೆ ತವ ಇವತ್ತು ಒಬ್ಬ ಮುದಿಯಾತನುವೆ, ಇನ್ನೊಬ್ಬಾಕಿ ಮದುವೆ ಆಗಿಲ್ಲ ಕಣ, ಏನಿಲ್ಲ. ಹಾ, ಇನ್ನ ಮದುವೆ ಆಗಿಲ್ಲ, ಆಕಿಗೂ ವಯಸ್ಸಾಗೈತೆ, ಆಂಟಿ ವಯಸ್ಸೇ ಅನ್ಕ. ಹಾ, ಆಕಿನುವೆ ಅವನುವೆ ಏನ್ ಚಕ್ಕಂದ ಆಡುತ್ತೆ ಆಡುದು, ಅಬ್ಬೊಬ್ಬೊಬ್ಬೊಬ್ಬ ಏನ್ ತಪ್ಕೊಳ್ಳೋದು ಏನ್ ಕೇಳ್ತಿ, ಮಾತಾಡೋದು ಏನ್ ಕೇಳ್ತಿ, ಚಕ್ಕಂದ ಆಡೋದು ಏನ್ ಕೇಳ್ತಿ, ಇವೆಲ್ಲ ನೋಡ್ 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 ಬ್ಯಾಸತ್ತೋಗ್ಬಿಡ್ತು ಕಣ ಜಯಮ್ಮ.
ಅಲ್ಲ ಕಣಲ್ಲ ಸುಂದ್ರ, ಆಟೋ ತಿಂದರು ಅದೇ ಹೇಳ್ತಿದ್ದೆ. ಯಾರು ಏನು ಮಾಡ್ತಿರೋ ಏನು ಬಿಡ್ತಿರೋ ಅದ್ನಾರು ಹೇಳಲ್ಲ. ಹ್ಞೂ, ಅವ್ರು ಯಾರು ಅಂತ ಗೊತ್ತಾದ್ರೆ ನಮಗೂ ಆಡ್ಕೊಳಕ್ಕಿರುತ್ತೆ. ಹ್ಞೂ, ಮಂದಿ ಹೆಣ್ಮಕ್ಳ ಬಗ್ಗೆ ಬೇರೆಯವರೆಲ್ಲ ಕೆಟ್ಟ ಮಾತಾಡ್ತಿರ್ತಾರೆ. ಈಗ ನೋಡು, ಜಲ್ಜ ಒಂದು ಏನೂ ಇಲ್ಲಪ್ಪ. ಹ್ಞೂ, ಇವಾಗ ಆಕಿನೂ ಮದುವೆ ಆಗಿಲ್ಲ, ಏನಿಲ್ಲ, ಹಂಗ ನಿಂತವಳ. ಆದರೆ ಇವಳು ನನ್ನ ನೀನು ಕಟ್ತಿಲ್ಲೇನ? ಏನು ಎತ್ತ ಅಂತ ಗೊತ್ತ ಮಾಡ್ಕೋಬೇಕು, ಯಾರು ಅಂತ ಗೊತ್ತಿಲ್ಲೇನ? ಏ ಯಾರೋ ಆಗಿರ್ತಾರ. ಅಕ್ಕ ನಡಿಯಕ್ಕ, ಅಡುಗೆ ಮಾಡುವಂತಂದಲ್ಲ, ನಡಿ ಮಾಡುವಂತ ನಡಿಯಕ್ಕ, ಹೂವಂತ ನಡಿ.
ಯಾಕೆ ಜಲ್ಜವ ನಿಂತ್ಕಳೆ, ನನಗೂ ನೇಹಕ್ಕೂ ಸಂಬಂಧ ಕಟ್ ಮಾತಾಡ್ತಿದ್ದೆ, ಇವಾಗ ಮಾತಾಡು. ಯಾಕೆ ಹಂಗ ಓಡ್ತಿ? ಏ ಹಿಂಗ್ ಓಡ್ಬಾರ್ದು ಕಣವ, ನಿನ್ಗೆ ಇಂಪಾರ್ಟೆಂಟ್ ಇದು, ನೀನೇ ನಿಂತ್ಕೋಬೇಕು. ನಿಂತ್ಕೊ ಒಂಚೂರು, ಉಲ್ಮೆದ ವಿಚಾರ ಮಾತಾಡು ಮತ್ತೆ.
ಅಲ್ಲ ಕಣಮ್ಮಿ, ಕುಂಬಳಕಾಯಿ ಕಳ್ಳ ಅಂದ್ರೆ ಎಗ್ಲು ಮುಟ್ಟು ನೋಡ್ಕೊಳ್ಳುವಂಗೆ ಯಾಕಮ್ಮಿ ಹಿಂಗ ಒಸ್ಕಾಡಕತ್ತಿ? ನಿಂತ್ಕಮ್ಮಿ, ಯಾಕಂಗೆ ಒಸ್ಕಾಡ್ತಿ? ಅವನೇನೋ ಹೇಳ್ತಾವನೆ ತಾನೆ, ಸುಮ್ಮನಿರು. ಹ್ಞೂ, ಹಿಂಗೆ ಒಸ್ಕಾಡ್ಬಿಟ್ರೆ ಏನು ಬರುತ್ತಾ? ಅವ್ನು ಸುಂದ್ರ ಏನೋ ಹೇಳ್ತಾವನೆ, ಸುಮ್ಕಿರು ಕುಂದ್ರು. ಹಾಂ, ನಮ್ಮ ಅಕ್ಕ ಹಸ್ಕೊಂಡಿರ್ತಾಳೆ, ನಾನು ಹೋಗಿ ಅಡುಗೆ ಮಾಡ್ತೀನಿ, ನಮ್ಮ ಅಕ್ಕನ ಕರ್ಕೊಯ್ತೀನಿ. ಅಕ್ಕ ನಡಿಯಕ್ಕ ನಡಿಯಕ್ಕ ನಡಿಯಕ್ಕ. ಏ ಅಲ್ಲಕ್ಕ, ನಮಗೆ ಈಟತ್ತಿ ನಿಂತೀವಂತ ಸುಮ್ಕಿರು. ಸುಂದ್ರ ಏನೋ ಹೇಳಕತ್ತಾನೆ, ಕೇಳಿಸ್ಕೊಂಡವಂತೆ, ಯಾಕಂಗಾಡ್ತಿ? ಸುಮ್ಕಿರು ಅಕ್ಕ, ನಡಿಯಕ್ಕ, ಬರುವಂತ ನಡಿ. ಹ್ಞೂ, ಆಮೇಲೆ ಕೇಳುವಂತ ನಡಿ, ಎಲ್ಲ ಓಡಾಕಕ್ಕಿಲ್ಲ. ಹ್ಞೂ, ಚೆಲುವಂತ ಹೇಳಿರ್ತಾನ, ಆಮೇಲೆ ಕೇಳುವಂತ ನಡಿ. ಹ್ಞೂ, ನನಗೂ ಯಾಕೆ ಕೆಲಸ ಅವ ನಡಿ. ಹ್ಞೂ, ಅದೇನೋ ಏನು ದುಡ್ಡಿನ ವಿಚಾರ ಮಾತಾಡ್ಬೇಕು ನಡಿ.
ಯಾಕೆ ಜಲ್ಜವ ನಿಂತ್ಕಮ್ಮ, ನಿಂತ್ಕ. ಹ್ಞೂ, ಏನೋ ಮಾತಾಡ್ಬೇಕು, ನಿಂತ್ಕ. ಹಿಂಗ್ ಓಡ್ಬಿಟ್ರೆ ಏನಂತಾರ? ನಿಂತ್ಕ ಜಲ್ಜವ, ನಿಂತ್ಕ.
ಹಾಂ, ಏನು ಮಾತಿಲ್ಲ, ನಾನು ಹೋಯ್ತೀನಿ. ಅಕ್ಕ ನಡಿಯಕ್ಕ, ದುಡ್ಡಿನ ವಿಚಾರ ಮಾತಾಡ್ಬೇಕು, ನಡಿಯಕ್ಕ ಹೋಮಂತೆ ಮೊದಲು ನಡಿ ನಡಿ. ನೀನು ಒಳ್ಳೆ ಏನೋ ಕೇಳ್ತಿದ್ದೆ, ಅಷ್ಟೊಳಗೆ ಬಂದ್ಬಿಡ್ತಿ. ಸರಿ ಬಾ, ಆಯಿತು, ಅದೇನು ಹೇಳ್ಬಾ. ಏನಲ್ಲ ಸುಂದರ, ಆಟೋದಿಂದ ಹಿಂಗ ಕುಂತಿ ಹೇಳ್ತಿದ್ಯಪ್ಪ, ಏನು ವಿಚಾರ? ನಮಗೂ ಒಂಚೂರು ಹೇಳ. ಅದೇನು ಉಲ್ಮೆದೆ ಪಲ್ಮೆದೆ ಅಂತಿದೆ, ಏನು?
ಏನಂತ ಗೊತ್ತಿಲ್ವೇ? ಜಲ್ಜವ ಅಷ್ಟು ಎದುರ್ಕೊಂಡಿರ್ಬೇಕಾದ್ರೆ ಅವಳ್ದೆ ಅಂತ ಗೊತ್ತಾಗಕ್ಕಿಲ್ವೇ ಚಲುವಮ್ಮ? ಆಕಿನುವೆ ಆಗ ಊರ್ಗೌಡನುವೆ ಇಬ್ರು ಚಕ್ಕಂದ ಆಡಕತ್ತಿದ್ರು. ನಾನು ಮತ್ತು ಕಾವ್ಯ ಪ್ರತಿಯೊಬ್ರು ನೋಡ್ರು. ನೇಹಕ್ಕನ ಬಗ್ಗೆ ನನ್ನ ಬಗ್ಗೆ ಕೆಟ್ಟ ಮಾತಾಡ್ತಾಳೆ, ಏನು ಮಾಡದೇ ಇರೋರ್ ಬಗ್ಗೆ. ಅದೇ ತಂದೆ ದೋಸೆನೇ ಅದೇ ಬಟ್ಟೆನೇ ಎರ್ದು ಊರ್ ಬಾಗ್ಲಾಗ್ತೈತಿ, ಆಕಿ ಬಟ್ಟೆನೇ ಎರ್ದೈತಿ. ಮಂದಿ ಮನೆ ಬಟ್ಟೆದು ಎರ್ದು ಇರೋದು ಹೇಳಕ್ ಹೋಗ್ತಾಳೆ. ತಂದೆ ಪುಟ್ಕೋಸಿ ಕಾಣಕತ್ತೈತಿ ಕೆಳಗಿಂದ ಮ್ಯಾಗವರೆಗೂ, ಮಂದಿದ್ ಹೇಳಕ್ ಹೋಗ್ತಾಳಲ್ಲ, ಏಟೈತಿ ನೋಡ.
ಏನೆಲ್ಲ ಹೇಳಕತ್ತಿ ಸುಂದ್ರ? ಜಲ್ಜವನು ಗೌಡಂಗುವೆ ಎಲ್ಲಿಂದ ಎಲ್ಗಲ ಸಂಬಂಧ? ಅಯ್ಯೋ ಭಗವಂತ, ಅವ್ನು ನೋಡಿದ್ರೆ ಮುದಿಯಾತ ಏನೇನು ಅದೇನೋ ಕಾಡು ಬಾ ಅಂತೈತಿ, ನಾಡು ಹೋಗಂತೈತಿ, ನಮ್ಮಂಗ ಮುದಿಯಾತ ಅವನು. ಅವ್ನಿಗೆ ಇಂಥ ವಯಸ್ಸಾಗ ಹಿಂಗೆ? ಅಯ್ಯೋ ಭಗವಂತ, ನಾನು ಇಂಥವ್ರು ಕಂಡಿಲ್ಲ ಬಿಡಪ್ಪ.
ಇದನ್ನ ಇನ್ನ ಎಲ್ಲರಿಗೂ ಹೇಳ್ಕೊಂಬರ್ತೀನಿ. ನನ್ನ ವಿಚಾರನ ಏನು ಮಾಡಿದ್ರು ಅನ್ನೋ ಸುಳ್ಳು ಹೇಳ್ತಾಳ, ಅದ್ರ ಗಿತ್ತಿ ಹಾಕಿ ಅವಳಿಗೆ ಊರಲ್ಲೆಲ್ಲ ಚಪ್ಪಲಿ ತಗೊಂಡು ನೋಡ್ಬೇಕು, ಆ ಥರ ಮಾಡ್ತೀನಿ. ಗೌಡನ ಮನೆ ಹತ್ರ ಹೋಯ್ತೀನಿ ಈಗ. ಹಂಗುವ ಹಿಂಗುವ ಜಲ್ಜವನ್ನ ಹೆಂಗೋ ಬೀಟಾಕೊಂಬಿಟ್ಟೆ, ಹೆಂಗೋ ಸಿಕ್ಕದು. ಚೆಲುವೆ ಚೆಲುವೆ ಇದ್ದಂಗೆ ಅವಳೆ, ಕರಿಮಾರಿ ಆದ್ರೂ ಒಂಚೂರು ಚೆನ್ನಾಗಿ ಅವಳೆ. ಏನು ಹೆಣ್ಮಕ್ಳು ಹೆಣ್ಮಕ್ಳು ಇನ್ನ ಎಳೆಯ ವಯಸ್ಸು, ಅದು ಇಂಪಾರ್ಟೆಂಟ್. ಏನ ಊರ್ಗೌಡ್ರೆ, ಇವತ್ತು ಏನು ಭಾಳ ಖುಷಿಯಾಗಿದ್ರಿ? ಏನು ಉಲ್ಮೆದೆ ಮ್ಯಾಟ್ರು ಭಾಳ ಖುಷಿ ಕೊಡ್ತಿರ್ಬೇಕಲ್ಲ? ಚುಮ್ಮ ಚುಮ್ಮ ಜುಮ್ಮ ಜುಮ್ಮ ಚುಮ್ಮ ಚುಮ್ಮ.
ಏ ಏನ್ ಹೇಳಕತ್ತಿದಿಲ್ಲ ನೀನು? ಉಳುಮೆದೇನೆ ಏನೆಲ್ಲ ನೀನು ಹೇಳ್ತಿರೋದು? ಒಂದು ಅರ್ಥನ ಆಗೋಲ್ತು. ಏನ್ ಹೇಳ್ತಿದ್ದಿಲ್ಲ ಸುಂದ್ರ ನೀನು? ಏನ್ ಹೇಳ್ತಿದ್ದಿ? ಏನ್ ಹೇಳಕತ್ತಾನಿ ಗೌಡ್ರೆ? ಇರೋದೇ ಹೇಳಕತ್ತಾನಿ. ಜಲ್ಜವ್ವ, ಅಯ್ಯೋ ನಿಂಗೆ ಸೀರೆ ಕೊಡಿಸ್ತೀನಿ, ಒಡವೆ ಕೊಡಿಸ್ತೀನಿ, ನೆಕ್ಲೆಸ್ ಕೊಡ್ತೀನಿ, ಅದ್ ಕೊಡಿಸ್ತೀನಿ, ಇದು ಕೊಡಿಸ್ತೀನಿ, ಎಲ್ಲ ಮರ್ತೋಯ್ತಾ? ಹಾ, ನನ್ನನ್ನು ನನಗೂ ನೇಹಕ್ಕಂಗೂ ಸಂಬಂಧ ಕಟ್ ಮಾತಾಡ್ತೀರಿ. ಗಂಡ ಹೆಂಡ್ತಿ ಇಬ್ರು ಸೇರ್ಕೊಂಡು, ಗಂಡ ಅಲ್ಲ ಮಿಂಡ ಹೆಂಡ್ತಿ ಇಬ್ರು, ಅದೇನೋ ಮಿಂಡಗಾರ್ತಿನ ನೀನು ಸೇರ್ಕೊಂಡು ನನಗೂ ಅವಳಿಗೆ ಅವಕ್ಕಂಗೂ ಸಂಬಂಧ ಕಟ್ತಿ ಹೇಳ್ಕೊಂಬರ್ತೀವಿ ಹೋಗಿ ಊರಾಗೆಲ್ಲ. ಹೇಳಪ್ಪ ಈಗ, ಹೇಳೀಗ. ಏ ಏ ನಾವ್ ಯಾರಿಗೂ ಸಂಬಂಧ ಕಟ್ಟಿವಿ? ನಾನು ಯಾರಿಗೂ ಸಂಬಂಧ ಕಟ್ಟಿಲ್ಲ, ನಿನ್ಗೆ ನಾನೇ ಕಟ್ಟಕೊಲಿ. ಯಾರು ಹೇಳಿದ್ದಿದ್ದೆಲ್ಲ? ನಂದು ಜಲ್ಜವಂಗ ಇದು ಅದು ಅಂತ ಹೇಳ್ತಿ. ನನ್ನ ಹೆಂಡ್ರು ಕರೆದ್ರೆ ಸರಿ ಸರಿಯಾಗಿ ಹೊಡೆದು ಬಿಡ್ತಾಳೆ ನೋಡು. ಇಂಥವೆಲ್ಲ ಮಾತಾಡ್ಬೇಡ ಕಣಲ್ಲಿ. ಏನ ನಿನ್ನ ಹೆಂಡ್ರನ್ ಹೋಗ್ಬೇಕೆ? ಗಾಯತ್ರಮ್ಮ ಬಾರ ಮೇಲೆ ಒಂಚೂರು ಹೊರಕ. ನಿನ್ ಗಂಡಂದು ಬಂಡವಾಳ ಹೇಳ್ತೀನಿ ಒಂಚೂರು. ಅವನು ಜಲ್ಜವನ್ ಜೊತೆ ಚಕ್ಕಂದ ಆಡಕತ್ತಿದ್ದ, ನಾನಾ ಕಣ್ಣಾರ ನೋಡಿನಿ. ನಾನೆಲ್ಲ ಇನ್ನೂ ಐದಾರು ಮಂದಿ ನೋಡಿನಿ. ಉಳುಮೆದೆ ತಕ ಹೋಯ್ತಾನೆ, ಉಳುಮೆದೆ ತಕ. ಹಾ, ನಾಟಕಕಾರ. ಲೋ ಸುಂದ್ರ ಸುಂದ್ರ, ನಿನ್ ಕಾಲಕ್ ಬಿತ್ತೀನಿ ಕಲ, ಬೇಡ ಕಣಲ್ಲ ಬೇಡ ಕಣಲ್ಲ, ನನ್ನ ಹೆಂಡ್ರು ಕರಿಬೇಡ ಕಣಲ್ಲ. ಅವಳದೇ ಮನೆಗಿನೇ ಎಲ್ಲ, ಅವಳು ಅವಳು ಗೊತ್ತಾದ್ರೆ ನನ್ನ ಸಾಯಿಸ ಬಿಡ್ತಾಳ ಕಣಲ್ಲ, ಬೇಡ ಕಣಲ್ಲ ಬೇಡ ಕಣಲ್ಲ. ಸುಂದ್ರ ಸುಂದ್ರ ಸುಂದ್ರ. ಏನ್ ಕೊಟ್ರೆ ನೀವು ನನ್ನ ಕಾಲಕ್ ಬಿಡೋದು? ಅಬ್ಬಬ್ಬ, ನನಗೂ ನೇಹಕ್ಕೂ ಸಂಬಂಧ ಕಟ್ಟಿದ್ದಾಯ್ತಾ? ಊರ್ ಜನ ಜೊತೆ ಎಲ್ಲ ನೀನು ಆಕಿನೂ ಇಬ್ರು ಸೇರ್ಕೊಂಡು ಮಾತಾಡ್ಕೊಂಡು ನನ್ನ ಬಗ್ಗೆನೇ ಕೆಟ್ಟದಾಗ ಮಾತಾಡ್ ಬರ್ತೀಯಲ್ಲ. ಏನು ತಪ್ಪು ಮಾಡದೇ ಇರೋರೆ ಹಿಂಗೆ ಅನ್ಸ್ಕೊಂಡು ಆಡ್ಸ್ಕೋಬೇಕಾರ, ತಪ್ಪು ಮಾಡಿದ್ರೆ ಸೂಳೆ ಮಕ್ಳು ಹಿಂಗೆ ತಲೆ ಎತ್ಕೊಂಡು ಕುಣಿಬೇಕಾರ ನಮ್ಗೆ ಎಷ್ಟು ಸಂಕಟ ಇರ್ಬೇಕು, ಎಷ್ಟು ಸಂಕಟ ಇರ್ಬೇಕಾರೆ ಕೊಟ್ರೆ.
ಅಯ್ಯಯ್ಯೋ ರೀ, ನೀವೇನ್ರಿ ಈ ಸುಂದ್ರನ್ ಕಾಲಕ್ಕೆ ಬಿದ್ದೀರಿ ಯಾಕ್ರಿ? ಅಯ್ಯಯ್ಯೋ, ನಾನು ಇದ ಮೊದಲಕ್ಕಿಂತ ನೀವು ಬೇರೆಯವ್ರ ಕಾಲಕ್ಕೆ ಬಿದ್ದಿರೋದು ನೋಡ್ತಿರೋದು. ಏನಾಗ್ತೈತಿ ಮನ್ಯಾಗ ರೀ ರೀ?
ಅಯ್ಯೋ ಭಗವಂತ, ನನ್ನ ಹೆಂಡತಿ ಕೈಯಾಗ ಸರಿಯಾಗಿ ತಗ್ಲಕ್ಕಂಡಲ್ಲಪ್ಪ. ಈ ಸುಂದ್ರನ್ ಕೈಯೆಲ್ಲ ಬೀಳಕ್ ಹೋಗಿ ತಗ್ಲಕೊಂಬಿಟ್ನಲ್ಲೋ. ಏನ್ ಮಾಡೋದು ಏನ್ ಮಾಡೋದು ಒಂದು ಅರ್ಥನ ಆಗೋಲ್ತು. ಇದರಿಂದ ಹೆಂಗ್ ಪಾರಾಗೋದು? ಏನ್ ಮಾಡ್ಲಿ ಏನ್ ಮಾಡ್ಲಿ ಏನ್ ಮಾಡ್ಲಿ ತಿಳಿ ಏನಾವಲ್ದು.
ಅಲ್ರಿ ಅತ್ತಿಯವ್ರ, ಮಾವಂಗೇನಾರು ರುಚಿಗೆ ಚಿಡ್ದೈತೆ ಸುಂದ್ರಣ್ಣನ ಕಾಲಕ್ಕೆ ಬೀಳ್ತಾವ್ರೆ? ಆದ್ರೂ ಮಾಡ್ರ ಪಾಪ, ಏನೋ ಕಳ್ದೋಗ್ಬೇಕೇನೋ ಅದಕ್ಕೆ. ಸುಂದ್ರಣ್ಣ ತಥಾಸ್ತು ಅಂತ ಆಶೀರ್ವಾದ ಮಾಡೋಣ. ಮಾಡು ಮಾಡು. ಇಲ್ಲಿ ತನ ಮಾಡು, ಇಲ್ಲ ಈ ಕಡೆ ಕಳ್ಸು, ನನ್ನ ಕಲಾಕಾರ ಬೀಳಿ, ನಾನೇ ಆಶೀರ್ವಾದ ಮಾಡ್ತೀನಿ. ಅಲ್ಲ, ನಿಮ್ಮ ಮಾವನ್ ಗುಚ್ಚಿಡಿಯೋದಿರ್ಲಿ, ನಿನ್ಗೇನೋ ರುಚಿಗೆ ಚಿಡ್ದೈತೆ ಹೆಂಗ? ಹಾಂ, ಹೋಗಿ ಹೋಗಿ ನಿಮ್ಮ ಮಾವನ ನಿನ್ ಕಾಲಕ್ಕೆ ಬೆಳೆಸ್ಕೊಂತೀಯಲ್ಲ, ಬೀಳು ಅಂತ ಹೇಳ್ತೀಯಲ್ಲ, ಏನಾಗೈತೆ ಏನ್ ಬಿಟ್ಟೈತಿ? ನಿಮ್ಮ ಮಾವ ಯಾಕೆ ಅವಳ ಅವ್ನ ಕಾಲ ಹಿಡ್ದವನ ಕೇಳು ಮತ್ತೆ ಸುಮ್ಕಿರು, ಯಾಕಂತ ಕೇಳಮ್ಮ ಸುಮ್ಕಿರು. ಅಣ್ಣ ಸುಂದ್ರಣ್ಣ ಸುಂದ್ರಣ್ಣ, ನಂಗಂತೂ ಬಲೇನಾಗ ಬತ್ತೈತೆ ಕಣ. ನನ್ನ ಮಾವ ಇದುವರೆಗೂ ಯಾರ ಕಾಲಕ್ಕೂ ಬಿದ್ದಿಲ್ಲಂತೆ. ಹ್ಞೂ, ನಿನ್ನ ಕಾಲಕ್ಕೆ ಮೊದಲು ಬಿದ್ದಿದ್ದು. ಅವ್ರ ಅಪ್ಪನ ಕಾಲಕ್ಕೆ ಕಾಲು ಮುಗ್ದು ಕೈ ಇದು ಸಣ್ಣ ಮಾಡ್ಕೊಂಡು ಹೋಗಪ್ಪ ಅಂದ್ರೆ, ಏ ನಾನು ಅವರು ಇವ್ರ ಆಶೀರ್ವಾದ ತಗೊಂಡು ಹೋಗಿಲ್ಲ, ನಾನೇ ದೇವರು, ನಾನೇ ದೊಡ್ಡವನು ಅಂತಿದ್ದಂತೆ. ಇವಾಗ ನಮ್ಮ ಮಾವ ನಿನ್ನ ಕಾಲಕ್ಕೆ ಬಿದ್ದವನೆ. ಅಯ್ಯೋ ಸುಂದ್ರಣ್ಣ, ನೀನೇ ಪುಣ್ಯವಂತ ಕಣ, ಪುಣ್ಯವಂತ.
ನಿಂಗೆ ಗಂಡಂಗೆ ಹೇಳ್ಬಿಡು, ಏನ ಗಾಯತ್ರಮ್ಮ, ನಿಂಗೆ ಗಂಡಂಗೆ ಹೇಳ್ಬಿಡು, ಇನ್ನೊಂಕಿತ ನನ್ನ ಬಗ್ಗೆ ನೇಹಾಕನ್ ಬಗ್ಗೆ ಇಲ್ದಿರತ್ತಿಲ್ಲ ಹೇಳ್ಕೊಂಡ್ ಬಂದವನಂದ್ರೆ ಅವಂದೆಲ್ಲ ರಿಬೇಕು ಅಲ್ಲ ರೀತಿನಿ ಅಂತ ಹೇಳು. ಕೇಳಿಸ್ತಾ? ನಿನ್ ಗಂಡಂಗೆ ಹೇಳು ಒಂಚೂರು. ಹ್ಞೂ, ಇವತ್ತೇ ಹೇಳು ಹೋಗ್ತಿದೆ, ಬೇಡ ಅಂತ ಬಿಟ್ಟು ಹೋಗಕತ್ತಾನಿ. ಏನಾರು ನನ್ನ ಬಗ್ಗೆ ನೇಹಕ್ಕನ್ ಬಗ್ಗೆ ಅದು ಇದು ಕೆಟ್ಟಾಗ ಮಾತಾಡ್ಕೊಂಬರೋದು, ಅದು ಮಾಡೋದು ಇದು ಮಾಡೋದು ಮಾಡೋನೆ ಅಂದ್ರೆ ಅವಂದೇ ಪ್ಲಾಸ್ಟರ್ ಅಂಟಿಸ್ಕೊಳಕ್ಕೂ ಜಾಗಿರ್ಬಾರ್ದು, ಹಂಗರ್ದ್ ಮಡಗಿರ್ತೀನಿ ಅಂತ ಹೇಳ್ಬಿಡು. ನಿನ್ ಗಂಡಂಗೆ ಹೇಳು, ತಿಳಿಸ್ ಹೇಳು. ಅಲ್ಲ ಪುಟ್ಟಿ ಮಗನೇ, ನನ್ನನ್ನ ಕಾಲ ಕುಳಿಸ್ಕೊಂಡು ನನ್ನ ಹೆಂಡ್ರು ಗಿಲ್ದಿರೋದೆಲ್ಲ ಹೇಳ್ತೀಯಲ್ಲ, ಮಾಡ್ತೀನಿ ಕಣಲ್ಲಿ, ನಿನ್ನ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ, ಮಾಡ್ತೀನಿ. ನಿನ್ ಮೈಂಡ್ ವೈಸ್ ಅರ್ಥ ಮಾಡ್ಕೊಳ್ದಿರೋಷ್ಟು ಅಷ್ಟು ಪೆದ್ನಲ್ಲ ಕಣ ಗೌಡ. ನೀ ನಂಗೇನು ಮಾಡೋಕ್ಕಾಗಿಲ್ಲ. ನಾನೀಗ ಹೇಳಿನಿ ಅಂದ್ರೆ ನೀನೇನ್ರು ಇಲ್ಲಿಂದ ಒಗಿತಾಳ, ನೀನು ಹೋಗಿ ಹೊರಗೆ ಬಿದ್ದಿರ್ಬೇಕು. ಹೇಳ ಹೇಳ ಹೇಳ, ಒಂದೇ ಒಂದ್ಕಿತ ಹೇಳ್ತೀನಿ ಸುಮ್ಕಿರು. ಏನ ಅಂದಿದ್ ನಿನಗ ನನಗೆ ಮಾಡ್ತಿ, ನನಗೇನು ಮಾಡ್ತೀನಿ ನೀನು? ಇರು ಒಂಚೂರು.
ಯಪ್ಪೋ ಭಗವಂತ, ನಾನು ಯಾಕಪ್ಪ ಇವನ್ಗೆ ಈಗ ಹೇಳಕೋದೆ? ಆಮೇಲೆ ಏನು ಬೇಕಾದ್ರೆ ಮಾಡ್ಕೋಬೋದು. ನಾನು ಯಾಕೆ ಇವನ್ ಮುಂದೆ ಇವಾಗಂದೆ? ಯಪ್ಪ, ನನ್ನ ನೆಂಟ್ರು ಹೇಳೋಣ ಅಂದ್ರೆ ಆಕಿ ನಾನು ಸುಮ್ಮನೆ ಬಿಡೋದು. ಒದ್ದಾಳಂದ್ರೆ ಹೋಗಿ ಎಂಡೆ ಒಳಕ ಬಿಚ್ಕೊಂಬೇಕು, ಹಂಗೆ ಬದಿತಾಳ. ಯಪ್ಪ ಬೇಡಪ್ಪ ಬೇಡ, ಸುಮ್ಕೆ ತೆಪ್ಕಿರೋದ ಒಳ್ಳೇದೈತಿ. ಏನೋ ಒಂದು ಹೇಳ್ಕಮ್ಮ ಇವ್ನು ಹೋದ್ಮ್ಯಾಗ. ಏನು ಮಾಡ್ಲಿ ಏನು ಮಾಡ್ಲಿ ಒಂದು ಅರ್ಥ ಆಗೋಲ್ದಲ್ಲ. ನೋಡಿದ್ರಲ್ಲ ವೀಕ್ಷಕರು, ಇಡೀ ಊರಾಗ ಟಾಮ್ ಟಾಮ್ ಸರ್ಕೊಂಬತ್ತೀನಿ. ಕೊನೆ ಲಾಸ್ಟ್ಗಳು ಇರ್ತಿ ಗೊತ್ತಾಗಬೇಕು. ಗೊತ್ತಾಗಿ ಹೆಂಗ್ ಮೂಲೆಗ ಗೊತ್ತಿಬೇಕಂದ್ರೆ ಈ ಪುಟ್ಟಿ ಮಗನ ಬರೀ ಗಿರಗಿರನೆ ಸುತ್ತೋರ್ಸ್ಬಿಡ್ಬೇಕು. ಆ ಥರ ಮಾಡಿಲ್ಲ ಅಂದ್ರೆ ಈ ಸುಂದರನೇ ಅಲ್ಲ. ನನಗೂ ಪಾಪ ಒಕ್ಕಂಗನಿಗೆ ಸಂಬಂಧ ಕಟ್ತಾನಲ್ಲ, ಅಕ್ಕ ತಂಗಿ ಅಂತ ಸಂಬಂಧ ಬೆಲೆ ಗೊತ್ತಿದ್ರೆ ತಾನೇ ಬಡ್ಡಿ ಮಕ್ಳಿಗೆ. ತಂಗಿನ ದೂರ ತಳ್ದವನು ಈ ಸುಳೆ ಮಗ, ಇವಂಗೇನು ಗೊತ್ತೈತಿ? ಆ ಪಾಪ ಚಂದ್ರಕಲಮ್ಮನ ದೂರ ತಳ್ಳಿ ನಾಟಕ ಮಾಡ್ದವನು. ಈಗ ಅವ್ರ ಮನೆ ಹೆಣ್ಮಕ್ಳೇ ಬಂದವಳೆ ನೋಡ್ರಿ. ಅದೇ ಮಾವನ ಗೊತ್ತ ಒತ್ತಿದ್ರ ಏನ ಮಾವಂಗೆ ಯಾಕೆ ಓದಿತಿ ಅಂತ ಬತ್ತಿತ್ತ ಹುಡುಗಿ. ಇವತ್ತು ಮಾವನ ಪುಕ್ಸಟನಿಲ್ಲ ಎಂಥದ್ದು ಇಲ್ಲ. ಹೆಣ್ಮಗಿಗೆ ಚೆನ್ನಾಗಿ ನೋಡ್ಕೊಂಡಿದ್ರೆ ತಾನೆ ಆ ಹುಡುಗಿ ಮಾವ ಅಂತ ಮರ್ಯಾದೆ ಕೊಡೋದು. ಸರಿಯಾಗಿ ಹೋಗಿ ಜಾಡಿಸ್ತೈತಿ. ಹಿಂಗಾಗಬೇಕು ಇಂಥ ಸೋಳೆ ಮಕ್ಳಿಗೆಲ್ಲ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.